ತೈಲಾದ್ರಕ್ಷೇತ್ ಜಲಾದ್ರಕ್ಷೇತ್ ರಕ್ಷೇತ್ ಶಿಥಿಲಬಂಧನಾತ್ ಪರಹಸ್ತಗತಾದ್ರಕ್ಷೇತ್ ಏವಂ ವದತಿ ಪುಸ್ತಕಂ. ಪರಹಸ್ತಗತಾದ್ರಕ್ಷೇತ್ ಏವಂ ವದತಿ ಪುಸ್ತಕಂ. ಏವಂ ವದತಿ ಪುಸ್ತಕಂ.
ಆತ್ಮೀಯರೇ, ಈ ಸುಭಾಷಿತವು ಪುಸ್ತಕದ ಮಹತ್ವವನ್ನು ಮನೋಜ್ಞವಾಗಿ ತಿಳಿಸುತ್ತದೆ. ತೈಲಾತ್ ರಕ್ಷೇತ್, ಜಲಾತ್ ರಕ್ಷೇತ್, ರಕ್ಷೇತ್ ಶಿಥಿಲ ಬಂಧನಾತ್, ಪರಹಸ್ತಗತಾತ್ ರಕ್ಷೇತ್ ಎಂದು ಪುಸ್ತಕವು ತನ್ನ ಸಂರಕ್ಷಣೆಗಾಗಿ ಉದ್ಘೋಷಿಸುವ ಈ ಮಾತುಗಳು ಹೃದಯಂಗಮವಾಗಿವೆ. ಎಣ್ಣೆ, ನೀರು, ಸಡಿಲವಾಗಿರುವ ರಕ್ಷಾಪುಟಗಳು, ಬೆಂಕಿ, ಕ್ರಿಮಿಕೀಟಗಳೇ ಮೊದಲಾದವುಗಳು ಹೊತ್ತಗೆಯ ಶತ್ರುಗಳು. ಈ ಬಾಧೆಗಳಿಂದ ಮುಕ್ತಿಗೊಳಿಸುವುದರ ಮೂಲಕ ಪುಸ್ತಕವನ್ನು ಪ್ರೀತಿಯಿಂದ ಎತ್ತಿಕೊಳ್ಳಬೇಕಾದುದು ಓದುಗರ ಕರ್ತವ್ಯವೂ ಹೌದು. ಸಾಹಿತ್ಯ, ಕಲೆ, ವಿಜ್ಞಾನ, ಕಾದಂಬರಿ, ಕವನ, ಕಥೆ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ ಪ್ರಕಾರಗಳನ್ನೊಳಗೊಂಡ ಗ್ರಂಥವು ಮಾನವನ ಜ್ಞಾನಾಭಿವೃದ್ಧಿಗೆ ಅವರವರ ಅಭಿರುಚಿಗೆ ತಕ್ಕಂತೆ ಕಲ್ಪವೃಕ್ಷದಂತೆ, ಕಾಮಧೇನುವಿನಂತೆ ಸಹಕರಿಸುತ್ತದೆ. ನಾಡಿನ ಸಂಸ್ಕೃತಿಯ ಪ್ರತೀಕವಾದ ಒಂದು ಒಳ್ಳೆಯ ಪುಸ್ತಕವು ಕಷ್ಟ ಕಾಲದಲ್ಲಿ ಸ್ನೇಹಿತನಂತೆ ವರ್ತಿಸುವುದರೊಂದಿಗೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು, ದುಃಖ ದುಮ್ಮಾನಗಳನ್ನು ದೂರಗೊಳಿಸಲು, ಏಕಾಂತದಲ್ಲಿ ಆನಂದವನ್ನನುಭವಿಸಲು, ಸಂಭಾಷಣೆಯಲ್ಲಿ ಭೂಷಣವಾಗಲು, ಕೆಲಸ ಕಾರ್ಯಗಳಲ್ಲಿ ದಕ್ಷತೆಯನ್ನು ಮೆರೆಯಲು, ಮುಂದಿನ ಪೀಳಿಗೆಗೆ ದಾರಿದೀಪವಾಗಲು ಉಪಯುಕ್ತವಾಗಿದೆ ಎಂಬುದರಲ್ಲಿ ಸಂದೇಹವಿಲ್ಲ. ಪುಸ್ತಕಗಳನ್ನು ಓದಿ ದೊರೆತ ಜ್ಞಾನ ತಲೆಯ ಮೇಲಿರುವ ಮಣಿಯಂತೆ. ಆದರೆ ಮನಸ್ಸಿನಲ್ಲಿ ಬೆಳೆದ ಅರಿವು ಗಿಡದಲ್ಲಿ ಬೆಳೆದ ಹೂವಿನಂತೆ ಎಂದು DVಜಿಯವರೂ ತಿಳಿಸಿದ್ದಾರೆ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ.
ಆದ್ದರಿಂದ ಉತ್ತಮವಾದ ಪುಸ್ತಕವೊಂದನ್ನು ನಮ್ಮ ಮನೆಗೆ ತಂದೆವೆಂದಾದರೆ ಹೊಸ ಹಿತೈಷಿಯೊಬ್ಬ ನಮ್ಮ ಮನೆಗೆ ಬಂದನೆಂದೇ ತಿಳಿಯಬಹುದಲ್ಲವೇ? ಗ್ರಂಥವಿಲ್ಲದ ಕೋಣೆ ಆತ್ಮವಿಲ್ಲದ ದೇಹದಂತೆ ಎಂಬ ಉಕ್ತಿಯಂತೆ ನಮ್ಮ ಮಕ್ಕಳಿಗೆ ಏನನ್ನಾದರೂ ಬಿಟ್ಟು ಹೋಗುವುದಿದ್ದರೆ ಒಳ್ಳೆಯ ಪುಸ್ತಕಗಳಿಂದ ತುಂಬಿದ ಗೃಹ ಗ್ರಂಥಾಲಯವನ್ನು ಬಿಟ್ಟು ಹೋಗಬಹುದಲ್ಲವೇ? ವಂದನೆಗಳು.